ವಯನಾಡಿನ ಇನ್ನಷ್ಟು ಅಪ್ಡೇಟ್ನೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವಾಗೇನು ಆ ಚಾಲಿಯಾರ್ ನದಿಯಲ್ಲಿ ಸುಮಾರು ಆ ಒಂಬತ್ತು ಸಾರಿ ಆ ಎಂಟು ಮೃತದೇಹಗಳು ಪತ್ತೆ ಆಗಿರುವಂಥದ್ದು. ಅದರಲ್ಲಿ ಐದು ಸಂಪೂರ್ಣವಾದಂತಹ ದೇಹ ಪತ್ತೆ ಆಗಿದೆ ಮತ್ತು ಮೂರು ದೇಹಗಳೇನಿದೆ ಅಂದರೆ ಮಾನವನ ಬಿಡಿ ಬಿಡಿ ಭಾಗಗಳು, ಅಂದರೆ ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಇಂತಹ ಒಂದು ಆ ಮೂರು ದೇಹಗಳು ಪತ್ತೆ ಆಗಿರುವಂಥದ್ದು. ಆ ಇವಾಗೇನು ಆ ಇಲ್ಲಿ ಆ ಚೂರಲ್ಮಲ ಮತ್ತೆ ಮುಂಡಕ್ಕೈ ಅನ್ನುವಂತಹ ಒಂದು ಜಾಗದಲ್ಲಿ ಏನು ಈ ಒಂದು ಭೀಕರ ಅವಘಡ ಸಂಭವಿಸಿತ್ತು. ಈ ಒಂದು ಆ ಭೀಕರ ಆ ಅಪಘಾತದ ಒಂದಷ್ಟು ಅಪ್ಡೇಟ್ ಅನ್ನ ನೋಡಿದಾಗ ಇವಾಗಷ್ಟೇ ಚಾಲಿಯಾರ್ ನದಿಯಿಂದ ಚಾಲಿಯಾರ್ ನದಿಯಲ್ಲಿ ಸಿಕ್ಕಿರುವಂಥದ್ದು. ಚಾಲಿಯಾರ್ ನದಿ ಇಲ್ಲಿಂದ ಒಂದು ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು. ಇವಾಗ ಇಲ್ಲಿ ಏನು ಹರಿತಾ ಇದೆ ನದಿ, ಈ ನದಿ ಮುಂದುವರೆದು ಚಾಲಿಯಾರ್ ನದಿಯನ್ನ ಸೇರುತ್ತೆ. ಆ ನದಿಯಲ್ಲಿ ಇವಾಗ ಈ ಮೃತದೇಹ ಸಿಕ್ಕಿರುವಂಥದ್ದು. ಮತ್ತೆ ಆ ಈವರೆಗೆ ಸುಮಾರು ಮುನ್ನೂರ ಅರವತ್ತ ಒಂದು ಮೃತದೇಹಗಳನ್ನ ಪತ್ತೆ ಹಚ್ಚಲಾಗಿದೆ. ಅದರಲ್ಲಿ ನೂರ ತೊಂಬತ್ತ ಎಂಟು ಮೃತದೇಹಗಳು ಅದೇ ಚಾಲಿಯಾರ್ ನದಿಯಲ್ಲಿ ಪತ್ತೆ ಆಗಿರುವಂಥದ್ದು. ಇವಾಗ ಇವತ್ತಿಂದ ಮೃತದೇಹಗಳನ್ನ ಕಂಡುಹಿಡಿಯಲು ಡೀಪ್ ಸರ್ಚ್ ರ್ಯಾಡರ್ ಅನ್ನು ಕೂಡ ಬಳಸಲಾಗಿತ್ತು. ಇವತ್ತು ಇವಾಗ ಸಿಕ್ಕಿರುವಂತಹ ಈ ಒಂದು ಮೃತದೇಹಗಳೇನಿದೆಯೋ ಇದು ಕೂಡ ಡೀಪ್ ಸರ್ಚ್ ರ್ಯಾಡರ್ನಿಂದ ಸಿಕ್ಕಿರುವಂಥದ್ದು. ಈ ರ್ಯಾಡರ್ ಅನ್ನ ಉತ್ತರ ಕಮಾಂಡರ್ ಉತ್ತರ ಕಮಾಂಡ್ ಹಾಗೂ ದೆಹಲಿಯಿಂದ ತರಿಸಲಾಗಿದೆ. ಜೊತೆಗೆ ಆ ಏನು ಮೃತದೇಹಗಳನ್ನ ಪತ್ತೆ ಹಚ್ಚೋದಕ್ಕಾಗಿ ತಮಿಳುನಾಡಿನಿಂದ ಆ ಶ್ವಾನದಳವನ್ನು ಕೂಡ ಕರೆಸಲಾಗಿದೆ. ನಾಳೆ ಆ ಕರ್ನಾಟಕದಿಂದ ಕೂಡ ಆ ಶ್ವಾನದಳ ಬರುವಂತಹ ಒಂದು ಆ ಚಾನ್ಸಸ್ ಇದೆ ಅಂತ ಅಧಿಕಾರಿಗಳು ಈಗಾಗಲೇ ಹೇಳಿದ್ದಾರೆ. ಏನು ಇಲ್ಲಿ ಸಿಕ್ಕಿರುವಂತಹ ಈ ಒಂದು ಮೃತದೇಹಗಳನ್ನ ಈಗಾಗಲೇ ರಸ್ತೆಯಲ್ಲಿ ಅಂದ್ರೆ ಆಂಬುಲೆನ್ಸ್ ಮೂಲಕ ಒಂದರ ಹಿಂದೆ ಒಂದರಂತೆ ಆ ಏನು ಕಲ್ಪೆಟ್ಟ ಸಮೀಪದಲ್ಲಿರುವಂತಹ ಮೆಪ್ಪಾಡಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ. ಒಂದಷ್ಟು ಶೋಧ ಕಾರ್ಯ ನಡೀತಾನೆ ಇದೆ. ಎಸ್ ಡಿ ಆರ್ ಎಫ್ ಆಗಿರ್ಬೋದು, ಟಿ ಡಿ ಆರ್ ಎಫ್ ಆಗಿರ್ಬೋದು, ಅಥವಾ S D T D R F ಆಗಿರ್ಬೋದು, ಒಂದಷ್ಟು ಶೋಧ ಕಾರ್ಯದಲ್ಲಿ ನಿರತವಾಗಿದೆ. ಜೊತೆಗೆ ಇಲ್ಲಿನ ಸ್ಥಳೀಯ ಉತ್ಸಾಹಿ ಗೆಳೆಯರ ಗುಂಪು ಕೂಡ ಶೋಧ ಕಾರ್ಯದಲ್ಲಿ ನಿರತವಾಗಿದೆ. ಜೊತೆಗೆ ಕೇರಳದಲ್ಲಿರುವಂತಹ ಒಂದಷ್ಟು ರಾಜಕೀಯ ಪಕ್ಷಗಳಿಗೆ ಹಾಗೂ ಸಾಮಾಜಿಕ ಸಂಘಟನೆಗಳಿಗೆ ಸೇರಿರುವಂತಹ ಯುವಕರು ಕೂಡ ಈ ಒಂದು ಶೋಧ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಇನ್ನಷ್ಟು ಮೃತದೇಹಗಳು ಸಿಗುವಂತಹ ನಿರೀಕ್ಷೆ ಇದೆ. ಈ ಒಂದು ಮೃತದೇಹವನ್ನ ಯಾವಾಗ ಮೃತದೇಹ ಸಿಗುವುದಿಲ್ಲ ಅನ್ನುವಂಥದ್ದು ಆಗುತ್ತೋ ಅಲ್ಲಿವರೆಗೂ ಕೂಡ ನಾವು ಆ ಶೋಧ ಕಾರ್ಯವನ್ನ ನಿಲ್ಲಿಸೋದಿಲ್ಲ ಎಂಬಂತಹ ಮಾಹಿತಿಯನ್ನ ಏನು ಅಧಿಕಾರಿಗಳು ಕೊಟ್ಟಿದ್ದಾರೆ.
ಇವತ್ತು ಬೆಳಿಗ್ಗೆ ಅಂದರೆ ಸುಮಾರು ಆರು ಗಂಟೆಗೇನು ಶೋಧ ಕಾರ್ಯ ಶುರುವಾಗಿರುವಂಥದ್ದು. ಇಷ್ಟೊತ್ತಿಗೆ ಈಗ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಶೋಧ ಕಾರ್ಯವನ್ನು ನಿಲ್ಲಿಸ್ತಾರೆ. ಆ ಕಾರಣ ಯಾಕಂತ ಹೇಳಿದರೆ, ಇಲ್ಲಿ ಏನು ಸಂಜೆಯ ನಂತರ ಅಂದರೆ ನಾಲ್ಕು ಗಂಟೆಯ ನಂತರ ಏನು ಸಂಪೂರ್ಣವಾಗಿ ಈ ಒಂದು ಪ್ರದೇಶ ಮಂಜಿನಿಂದ ಕೂಡುತ್ತೆ. ಆ ಮಂಜು ಆವರಿಸಿದ ನಂತರ ಇಲ್ಲಿ ಆ ಶೋಧ ಕಾರ್ಯ ನಡೆಸುವುದು ಕಷ್ಟ ಆಗುತ್ತೆ ಎಂಬುದು ಆ ಶೋ ಯಾರು ಇಲ್ಲಿ ಆ ಶೋಧವನ್ನು ಮಾಡ್ತಾ ಇದ್ದಾರೋ ಆ ಒಂದು ತಂಡಗಳ ಮಾತು. ಜೊತೆಗೆ ಆ ಒಂದಷ್ಟು ಡ್ರೋನ್ಗಳ ಮುಖಾಂತರ ಕೂಡ ಆ ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಆ ಸೇನೆಯ ಹೆಲಿಕಾಪ್ಟರ್ಗಳನ್ನು ಬಳಸಿ ಹಾಗೂ ಕೋಸ್ಟ್ ಗಾರ್ಡಿನ ಆ ಹೆಲಿಕಾಪ್ಟರ್ಗಳನ್ನು ಬಳಸಿ ಏನು ಆ ಇಲ್ಲಿನ ಮೃತದೇಹಗಳನ್ನು ಹುಡುಕುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಒಂದಷ್ಟು ಜನ ನಾಪತ್ತೆ ಕೂಡ ಆಗಿದ್ದಾರೆ. ಏನು ಅರಣ್ಯ ಪ್ರದೇಶದಲ್ಲಿ ಯಾರೆಲ್ಲ ನಾಪತ್ತೆ ಆಗಿದ್ದಾರೆ ಅಂಥವರನ್ನು ಕೂಡ ಹುಡುಕುವಂತಹ ಒಂದು ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಇದಿಷ್ಟು ವೀಕ್ಷಕರೇ, ವಯನಾಡಿನಲ್ಲಿ ಏನು ಈ ಒಂದು ಭೀಕರ ದುರಂತ ಸಂಭವಿಸಿತು, ಇದರ ಅಪ್ಡೇಟ್. ಇನ್ನಷ್ಟು ಒಳ್ಳೆಯ ಅಪ್ಡೇಟ್ನೊಂದಿಗೆ ಮತ್ತೆ ಬರ್ತೀನಿ. ನೋಡ್ತಾ ಇರಿ VarthaBharati.